ಮಾಗಡಿಯಲ್ಲಿ ದಲಿತ ಸಂಘಟನೆಗಳ ಸಮನ್ವಯ ಸಮಿತಿ ವತಿಯಿಂದ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಕಾಂಗ್ರೆಸ್ ಮುಖಂಡರಾದ ಜಯರಾಮ್ರವರು ಭಾಗವಹಿಸಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನೇ ಅವರೇ ವಹಿಸಿದರು.
ಮಾಗಡಿ ತಾಲೂಕಿನ ಜನಪ್ರಿಯ ದಲಿತ ನಾಯಕರು, ಮಾಜಿ ಬೆಸ್ಕಾಂ ನಿರ್ದೇಶಕರು, ದಲಿತ ಯುವಕರ ನಾಯಕರು ಆದಂಥ ಬಿ ವಿ ಜಯರಾಮಣ್ಣವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಸಹ ತುಂಬ ಹೃದಯದ ಆತ್ಮೀಯವಾದ ಸ್ವಾಗತ. ಮತ್ತು ಈ ಕಾರ್ಯಕ್ರಮಕ್ಕೆ ಕವಿಗಳು ಆದಂಥ ತೋಟದ ಮನೆ ಗಿರೀಶ್ರವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮತ್ತು Kudur block S C S T block ಅಧ್ಯಕ್ಷರಾದಂಥ ರವಿಕುಮಾರ್ ಸರ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮತ್ತು ರಾಮನಗರ ಜಿಲ್ಲಾ ಪತ್ರಕರ್ತರು ಆದಂಥ ಚೆಲುವಣ್ಣವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಸ್ವಾಗತವನ್ನು. ಪತ್ರಕರ್ತರಾದಂಥ ಜಿ ನರಸಿಂಹಮೂರ್ತಿಯವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮತ್ತು ಚಿಕ್ಕಳ್ಳಿ ಸುರೇಶು ಮತ್ತು ಸುಬ್ರಹ್ಮಣ್ಯ ಕೃಷ್ಣಮೂರ್ತಿಯವರು, ಬೀಚನಹಳ್ಳಿ ಸುರೇಶಣ್ಣವರು, ರಾಜು ರಾಜುರವರು ಮತ್ತು ನಾಗರಾಜ್ರವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ.
ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಕಾಂಗ್ರೆಸ್ ಮುಖಂಡರಾದ ಜಯರಾಮಣ್ಣನವರಿಗೆ ಹಾಗೂ ಸಂಘಟನಾ ನಾಯಕರುಗಳಿಗೆ ತುಂಬ ಧನ್ಯವಾದಗಳು.